ಹಿಂದೆ ಒಬ್ಬ ಆಭರಣ ತಯಾರಕನ ಆಕಸ್ಮಿಕ ಮರಣದ ನಂತರ ಆತನ ಕುಟುಂಬ ತುಂಬಾ ತೊಂದರೆಗೆ ಒಳಗಾಯಿತು. ದಿನದ ಖರ್ಚಿಗೂ ಪರದಾಡುವಂತಾಯ್ತು. ಕೊನೆಗೆ ಆಭರಣ ತಯಾರಕನ ಹೆಂಡತಿ ಮನೆಯಲ್ಲಿದ್ದ ಬೆಲೆಬಾಳುವ ವಜ್ರದ ಹಾರವೊಂದನ್ನು ತನ್ನ ಮಗನ ಕೈಯಲ್ಲಿ ಕೊಟ್ಟು, ಮಗು ನಿನ್ನ ಚಿಕ್ಕಪ್ಪನ ಅಂಗಡಿಯಲ್ಲಿದನ್ನ ಕೊಟ್ಟು ಮಾರಿ ನಮಗೆ ಸ್ವಲ್ಪ ಹಣವನ್ನು ಕೊಡಲು ಕೇಳು ಎನ್ನುತ್ತಾಳೆ. ಮಗ ಹಾರವನ್ನು ತೆಗೆದುಕೊಂಡು ಚಿಕ್ಕಪ್ಪನ ಅಂಗಡಿಗೆ ಹೋಗುತ್ತಾನೆ. ವಿಷಯ ಕೇಳಿದಾತನ ಚಿಕ್ಕಪ್ಪ ಹಾರವನ್ನು ಕೂಲಂಕುಷವಾಗಿ ನೋಡಿ, ಮಗು ಈಗ ಮಾರುಕಟ್ಟೆ ತುಂಬಾ ಮಂದವಾಗಿದೆ, ನಿನ್ನ ಅಮ್ಮನಿಗೆ ಹೇಳು, ಸ್ವಲ್ಪ ಸಮಯದ ನಂತರ ಇದನ್ನು ಮಾರಿದರೆ ಒಳ್ಳೆಯ ಬೆಲೆ ಸಿಗುತ್ತದೆ ಎಂದು ಹುಡುಗನಿಗೆ ಸ್ವಲ್ಪ ಹಣವನ್ನು ಕೊಟ್ಟು, ನಾಳೆಯಿಂದ ನನ್ನೊಂದಿಗೆ ಅಂಗಡಿಯಲ್ಲಿ ಬಂದು ಕುಳಿತುಕೋ ಎಂದು ಹೇಳಿದ. ಮರುದಿನದಿಂದ ಹುಡುಗ ಚಿಕ್ಕಪ್ಪನೊಂದಿಗೆ ಅಂಗಡಿಗೆ ಹೋಗಲು ಆರಂಭಿಸಿದ ಮತ್ತು ಅಲ್ಲಿ ವಜ್ರರತ್ನಗಳನ್ನು ಪರೀಕ್ಷಿಸುವುದನ್ನು ಕಲಿತು ಕೆಲವೇ ತಿಂಗಳುಗಳಲ್ಲಿ ಆಭರಣ ತಯಾರಿಕೆಯಲ್ಲಿ ನಿಪುಣನೂ ಆದ. ಒಂದು ದಿನ ಆತನ ಚಿಕ್ಕಪ್ಪ, ಮಗು ಈಗ ಮಾರುಕಟ್ಟೆಯ ಬೆಲೆ ಚೆನ್ನಾಗಿದೆ, ನಿನ್ನ ತಾಯಿಯ ಹಾರವನ್ನು ತೆಗೆದುಕೊಂಡು ಬಾ, ಒಳ್ಳೆಯ ಬೆಲೆ ಸಿಗುತ್ತದೆ ಎಂದು ಹೇಳಿದ. ತನ್ನ ತಾಯಿಯಿಂದ ತಂದ ಹಾರವನ್ನು ಸ್ವತಃ ಅವನೇ ಪರೀಕ್ಷಿಸಿದಾಗ ಅದು ನಕಲಿ ಎಂದು ಅವನಿಗೆ ಗೊತ್ತಾಯಿತು. ಆದರೆ ತನ್ನ ಚಿಕ್ಕಪ್ಪ ಮಹಾನ್ ಆಭರಣ ತಜ್ಞ, ಈ ವಿಷಯ ತನಗೇಕೆ ತಿಳಿಸಲಿಲ್ಲ ಎಂದು ಆಶ್ಚರ್ಯವಾಗಿ ಏಕೆ ತಿಳಿಸಲಿಲ್ಲವೆಂದು ಕೇಳಿದನು. ನೀನು ಹಾರ ತಂದಾಗಲೇ ಅದು ನಕಲಿ ಎಂದು ನಾನು ಹೇಳಿದ್ದರೆ ನೀನು ನನ್ನನ್ನು ನಂಬುತ್ತಿರಲಿಲ್ಲ, ಏಕೆಂದರೆ ಆಗ ನಿನಗೆ ಅದರ ಪರೀಕ್ಷೆಯ ನಿಜವಾದ ಜ್ಞಾನ ಇರಲಿಲ್ಲ. ಆದರೆ ಈಗ ನಿನಗೆ ಅದರ ಬಗ್ಗೆ ಸಂಪೂರ್ಣ ಜ್ಞಾನವಿದೆ, ಹಾರ ನಕಲಿ ಎಂದು ಖಚಿತವಾಗಿ ನಿನಗೆ ತಿಳಿದಿದೆ. ಅಂದಿನ ಸಮಯದಲ್ಲಿ ನನಗೆ ಸತ್ಯವನ್ನು ಹೇಳುವುದಕ್ಕಿಂತ ಸಂಬಂಧವನ್ನು ಉಳಿಸಿಕೊಳ್ಳುವುದು ಮುಖ್ಯವಾಗಿತ್ತು ಎಂದು ಹೇಳಿದರು. ಯುವಕನ ಕಣ್ಣು ತೇವವಾಯಿತು. ಚಿಕ್ಕಪ್ಪನನ್ನು ಪ್ರೀತಿಯಿಂದ, ಕೃತಜ್ಞತೆಯಿಂದ ಬಿಗಿಯಾಗಿ ತಬ್ಬಿಕೊಂಡ.